ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಬೆಂಗಳೂರು, ಡೆಲ್ಲಿ, ಮುಂಬೈ ಯಾವುದೇ ಏರ್ಪೋರ್ಟ್ಗೆ ಹೋದ್ರೂ ಅಲ್ಲಿ ಕಾಣೋದು ಎರಡೇ ಹೆಸರು, ಒಂದು ಬೋಯಿಂಗ್, ಇನ್ನೊಂದು ಏರ್ಬಸ್. ಹೌದಲ್ವಾ? ಅಮೆರಿಕ, ಯುರೋಪ್ ಇವರಿಬ್ಬರದೇ ದರ್ಬಾರಾಗಿದೆ. ಆದರೆ ಈಗ ಆಟ ಬದಲಾಗಿದೆ. ಬೋಯಿಂಗ್ ಮತ್ತು ಏರ್ಬಸ್ಗೆ ಎದೆ ಬಗೆದ ಹಾಗೆ ಒಂದು ದೊಡ್ಡ ಹೊಡೆತ ಬಿದ್ದಿದೆ. ಭಾರತ ಆಕಾಶದಲ್ಲಿ ಒಂದು ಹೊಸ ಇತಿಹಾಸ ಬರೆಯೋಕೆ ಶುರು ಮಾಡಿದೆ. ಏನಿದು ಸುದ್ದಿ? ಭಾರತ ತನ್ನ ಸ್ವಂತ ವಿಮಾನ ತಯಾರಿಸ್ತಾ ಇದೆಯಾ? ಹೌದು, ಭಾರತ ಮತ್ತು ರಷ್ಯಾ ನಡುವೆ ಒಂದು ಮಹಾ ಒಪ್ಪಂದಕ್ಕೆ ಸಹಿ ಬಿದ್ದಿದೆ. ಇನ್ಮುಂದೆ ಭಾರತ ಆಕಾಶದಲ್ಲಿ ಹಾರಾಡೋ ವಿಮಾನಗಳು ಮೇಡ್ ಇನ್ ಇಂಡಿಯಾ ಆಗಿರಲಿವೆ. ಆ ವಿಮಾನದ ಹೆಸರು ಸುಖೋಯ್ ಸೂಪರ್ಜೆಟ್ 100 ಅಂತ. ಹೌದು, SJ-100. ಇದು ಕೇವಲ ಒಂದು ಡೀಲ್ ಅಲ್ಲ, ಇದು ಭಾರತದ ಸ್ವಾಭಿಮಾನದ ಪ್ರಶ್ನೆ. ಬನ್ನಿ ಇದನ್ನೇ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲು ಈಗ ಬಂದಿರೋ ಬಿಸಿ ಬಿಸಿ ಸುದ್ದಿ ಏನು ಅಂತ ಹೇಳ್ಬಿಡ್ತೀನಿ. ಇದೇ ವಾರ ಮಾಸ್ಕೋದಲ್ಲಿ ಭಾರತದ ಹೆಮ್ಮೆಯ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ಮತ್ತು ರಷ್ಯಾದ ಯುನೈಟೆಡ್ ಏರ್ಕ್ರಾಫ್ಟ್ ಕಾರ್ಪೊರೇಷನ್ ಒಂದು ಮಹತ್ವದ ಒಪ್ಪಂದಕ್ಕೆ ಸಹಿ ಹಾಕಿವೆ. ಒಪ್ಪಂದ ಏನ್ ಹೇಳುತ್ತೆ ಅಂದ್ರೆ, ಇನ್ಮುಂದೆ ರಷ್ಯಾದ ಸುಖೋಯ್ ಸೂಪರ್ಜೆಟ್ 100 ವಿಮಾನಗಳನ್ನ ಭಾರತದಲ್ಲೇ ಅಂದ್ರೆ HAL ಜೊತೆಗೂಡಿ ತಯಾರಿಸಲಾಗುವುದು. ಇದರಲ್ಲೇನು ಮಹಾ ವಿಶೇಷ ಅಂತ ನೀವು ಕೇಳಬಹುದು. ಹೇಳ್ತೀನಿ ಕೇಳಿ. ಕಳೆದ 37 ವರ್ಷಗಳಿಂದ ಅಂದ್ರೆ 1988ರ ನಂತರ ಭಾರತದಲ್ಲಿ ಒಂದು ಸಂಪೂರ್ಣ ನಾಗರಿಕ ವಿಮಾನ ಅಂದ್ರೆ ಸಿವಿಲ್ ಜೆಟ್ ತಯಾರೇ ಆಗಿಲ್ಲ. ಹೌದು, ನಾವು ಫೈಟರ್ ಜೆಟ್ಗಳನ್ನ ಮಾಡ್ತೀವಿ, ಅದರಲ್ಲಿ ನಾವು ನಿಸ್ಸೀಮರು. ಆದ್ರೆ ಜನರನ್ನ ಹೊತ್ತೊಯ್ಯುವ ಪ್ಯಾಸೆಂಜರ್ ವಿಮಾನ ಶೂನ್ಯ. ಇಷ್ಟು ದಿನ ನಾವು ಏನು ಮಾಡಿದ್ವಿ? ಬೋಯಿಂಗ್ ಮತ್ತು ಏರ್ಬಸ್ಗೆ ಫೋನ್ ಮಾಡೋದು, ನಮಗೆ 100 ವಿಮಾನಗಳು ಬೇಕು, 200 ಬೇಕು ಅಂತ ಆರ್ಡರ್ ಕೊಡೋದು, ಬಿಲಿಯನ್ ಗಟ್ಟಲೆ ಡಾಲರ್ ಹಣವನ್ನ ಹೊರದೇಶಕ್ಕೆ ಕಳಿಸೋದು. ಅವರು ನಮಗೆ ವಿಮಾನವನ್ನ ಕೊಡ್ತಾ ಇದ್ರು. ಕೆಲವೊಮ್ಮೆ ಆ ವಿಮಾನದ ಯಾವುದೋ ಒಂದು ಬಾಗಿಲು, ಒಂದು ಸೀಟು ಅಥವಾ ಒಂದು ಚಿಕ್ಕ ಕಾಂಪೋನೆಂಟ್ ಅನ್ನ ಮಾತ್ರ ಭಾರತದಲ್ಲಿ ತಯಾರಿಸಲಾಗ್ತಾ ಇತ್ತು ಅಷ್ಟೇ. ಆದ್ರೆ ಈ ಡೀಲ್ ಹಂಗಲ್ಲ. ಇದು ಕೇವಲ ಅಸೆಂಬ್ಲಿಂಗ್ ಅಲ್ಲ, ಇದು ಸಂಪೂರ್ಣ ತಂತ್ರಜ್ಞಾನದ ವರ್ಗಾವಣೆ, ಅಂದ್ರೆ ಟೆಕ್ನಾಲಜಿ ಟ್ರಾನ್ಸ್ಫರ್ ಅಂತ ಕರಿಬಹುದು. ಈ ವಿಮಾನದ ಪ್ರತಿಯೊಂದು ಭಾಗವನ್ನ ತಯಾರಿಸುವ, ಜೋಡಿಸುವ ಮತ್ತು ಪರೀಕ್ಷೆ ಮಾಡುವ ಸಂಪೂರ್ಣ ಜ್ಞಾನ, ಸಂಪೂರ್ಣ ಸಪ್ಲೈ ಚೈನ್ ಇನ್ನು ಭಾರತದಲ್ಲಿ ಸ್ಥಾಪನೆಯಾಗಲಿದೆ. ಅಕ್ಷರಶಃ ಮೇಡ್ ಇನ್ ಇಂಡಿಯಾ ವಿಮಾನ ನಮ್ಮ ಕಣ್ಮುಂದೆ ರೆಡಿಯಾಗಲಿದೆ. ಈಗ ಅಸಲಿ ವಿಷಯಕ್ಕೆ ಬರೋಣ. ಈ ಡೀಲ್ನಿಂದ ಬೋಯಿಂಗ್ ಮತ್ತು ಏರ್ಬಸ್ಗೆ ಯಾಕೆ ನಡುಕ ಶುರುವಾಗಿದೆ? ಕಾರಣ ಇಷ್ಟೇ, ಭಾರತದ ಮಾರುಕಟ್ಟೆ. ಹೌದು, ನಿಮಗೆ ಗೊತ್ತಾ, ಇವತ್ತು ಜಗತ್ತಿನಲ್ಲೇ ಅತ್ಯಂತ ವೇಗವಾಗಿ ಬೆಳೀತಾಗಿರುವ ವಿಮಾನಯಾನ ಮಾರುಕಟ್ಟೆ ಯಾವುದು ಹೇಳಿ? ಅಮೆರಿಕನೂ ಅಲ್ಲ, ಚೀನಾನೂ ಅಲ್ಲ, ಅದು ನಮ್ಮ ಭಾರತ ದೇಶ. ಒಂದು ಚಿಕ್ಕ ಲೆಕ್ಕವನ್ನ ಕೊಡ್ತೀನಿ. ಇವತ್ತು ಭಾರತದಲ್ಲಿ ವರ್ಷಕ್ಕೆ ಸುಮಾರು 150ರಿಂದ 160 ಮಿಲಿಯನ್ ಅಂದ್ರೆ 15ರಿಂದ 16 ಕೋಟಿ ಜನ ಡೊಮೆಸ್ಟಿಕ್ ಫ್ಲೈಟ್ ಅನ್ನ ಹತ್ತಾರೆ. ಇದೇ ವೇಗದಲ್ಲಿ ನಾವು ಬೆಳೆದ್ರೆ 2040ರ ವೇಳೆಗೆ ಈ ಸಂಖ್ಯೆ 800 ಮಿಲಿಯನ್ ಅಂದ್ರೆ 80 ಕೋಟಿಯನ್ನ ದಾಟುತ್ತೆ ಅಂತ ಅಂದಾಜಿಸಲಾಗಿದೆ. ಅಂದ್ರೆ ಅಮೆರಿಕದ ಇವತ್ತಿನ ಮಾರುಕಟ್ಟೆಗಿಂತ ದೊಡ್ಡದು. ಇಷ್ಟು ದೊಡ್ಡ ಮಾರುಕಟ್ಟೆಗೆ ವಿಮಾನಗಳು ಬೇಕಲ್ವಾ? ಅದಕ್ಕೆ ತಾನೇ ಮೊನ್ನೆ ಏರ್ ಇಂಡಿಯಾ ಒಂದೇ ಸರಿ 470 ವಿಮಾನಗಳಿಗೆ ಆರ್ಡರ್ ಅನ್ನ ಕೊಟ್ಟಿದ್ದು. ಇಂಡಿಗೋ, ಆಕಾಶ ಎಲ್ರೂ ನೂರಾರು ವಿಮಾನಗಳನ್ನ ಆರ್ಡರ್ ಮಾಡ್ತಾನೆ ಇರ್ತಾರೆ. ಈ ಎಲ್ಲ ಆರ್ಡರ್ಗಳು ಎಲ್ಲಿಗೆ ಹೋಗ್ತಾ ಇದ್ವು? ಕೇವಲ ಎರಡೇ ಎರಡು ಕಂಪನಿಗಳಿಗೆ, ಬೋಯಿಂಗ್ ಮತ್ತು ಏರ್ಬಸ್. ಇವೆರಡನ್ನ ಡಿಯೋಪೋಲಿ ಅಂತ ಕರೀತಾರೆ. ಅಂದ್ರೆ ಇಡೀ ಮಾರುಕಟ್ಟೆಯನ್ನ ಇವರಿಬ್ಬರೇ ಆಳ್ತಾರೆ. ಮೂರನೇ ಆಪ್ಷನ್ ಇರಲೇ ಇಲ್ಲ. ಈಗ ನೋಡಿ, ಭಾರತವೇ ಒಂದು ವಿಮಾನವನ್ನ ತಯಾರಿಸಲು ನಿಂತಿದೆ, ಅದು ಕೂಡ ಸುಖೋಯ್ ಸೂಪರ್ಜೆಟ್. ನಾಳೆ ನಮ್ಮ ಇಂಡಿಗೋ, ಸ್ಪೈಸ್ ಜೆಟ್ ಹಾಗೂ ಏರ್ ಇಂಡಿಯಾ ಕಂಪನಿಗಳು ಬೋಯಿಂಗ್ ಕಂಪನಿಗೆ ನಿಮ್ಮ 737 ಬೇಡ, ನಾವು ನಮ್ಮಲ್ಲೇ ತಯಾರಾದ SJ-100 ಅನ್ನ ತಗೋತೀವಿ ಅಂತ ಹೇಳೋಕೆ ಶುರು ಮಾಡಿದ್ರೆ ಏನಾಗುತ್ತೆ? ಬೋಯಿಂಗ್ ಮತ್ತು ಏರ್ಬಸ್ನ ಸಾವಿರಾರು ಕೋಟಿ ಡಾಲರ್ ವ್ಯಾಪಾರಕ್ಕೆ ಕತ್ತರಿ ಬಿತ್ತು ಅಂತಾನೆ ಅರ್ಥ. ಭಾರತದಂತಹ ಬೃಹತ್ ಮಾರುಕಟ್ಟೆಯ ಒಂದು ಸಣ್ಣ ತುಡುಕು ಕೈತಪ್ಪಿ ಹೋದ್ರೂ ಅದು ಆ ಕಂಪನಿಗಳಿಗೆ ದೊಡ್ಡ ಹೊಡೆತ ಬೀಳೋದ್ರಲ್ಲಿ ಸಂಶಯನೇ ಇಲ್ಲ. ಅದಕ್ಕೆ ಈ ಡೀಲ್ ಇಷ್ಟೊಂದು ಮುಖ್ಯವಾಗಿದ್ದು. ಸರಿ, ಭಾರತ ಏನೋ ವಿಮಾನ ಮಾಡೋದು ಓಕೆ, ಆದ್ರೆ ಈ ಸುಖೋಯ್ ಸೂಪರ್ಜೆಟ್ 100 ವಿಶೇಷತೆ ಏನು? ಇದನ್ನೇ ಯಾಕೆ ತಯಾರಿಸಲಾಗ್ತಾಗಿದೆ? ಇಲ್ಲೇ ನೋಡಿ ಅಸಲಿ ಗೇಮ್ ಪ್ಲಾನ್ ಇರೋದು. ಈ SJ-100 ಒಂದು ರೀಜನಲ್ ಜೆಟ್, ಅಂದ್ರೆ ಇದು ಬೋಯಿಂಗ್ 737 ಅಥವಾ ಏರ್ಬಸ್ A320 ತರಹ 200ರಿಂದ 250 ಜನಗಳನ್ನ ಹೊತ್ತೊಯ್ಯುವ ಒಂದು ದೊಡ್ಡ ವಿಮಾನ ಅಲ್ಲ. ಬದಲಾಗಿ ಇದು ಚಿಕ್ಕದು. ಇದರಲ್ಲಿ 75ರಿಂದ 100 ಸೀಟುಗಳು ಮಾತ್ರ ಇರ್ತವೆ. ಅಯ್ಯೋ, ಸಣ್ಣ ವಿಮಾನನ ಅಂತ ನೀವು ಯೋಚಿಸಬಹುದು. ಆದ್ರೆ ಭಾರತಕ್ಕೆ ಸದ್ಯಕ್ಕೆ ಬೇಕಾಗಿರೋದು ಈ ಸಣ್ಣ ವಿಮಾನಗಳು. ಯಾಕೊತ್ತಾ? ನಮ್ಮ ಸರ್ಕಾರದ ಉಡಾನ್ ಯೋಜನೆ ನೆನ್ಪಿದ್ಯಾ? ಅಂದ್ರೆ ಉಡೇ ದೇಶ ಕಾ ಆಮ್ ನಾಗರಿಕ್ ಅಡಿಯಲ್ಲಿ ದೇಶದ ಸಾಮಾನ್ಯ ಪ್ರಜೆ ಕೂಡ ವಿಮಾನದಲ್ಲಿ ಹಾರಾಡಬೇಕು. ಈ ಯೋಜನೆ ಅಡಿಯಲ್ಲಿ ಭಾರತದ ಮೂಲೆ ಮೂಲೆಗಳಲ್ಲಿ, ಚಿಕ್ಕ ಚಿಕ್ಕ ಪಟ್ಟಣಗಳಲ್ಲಿ ಹೊಸ ಏರ್ಪೋರ್ಟ್ಗಳು ತಲೆ ಎತ್ತುತ್ತವೆ. ಉದಾಹರಣೆಗೆ ಬೆಂಗಳೂರಿಂದ ಹುಬ್ಬಳ್ಳಿ, ಮೈಸೂರು, ಕಲಬುರಗಿ, ಬೀದರ್, ಶಿವಮೊಗ್ಗ ಹೀಗೆ ಈ ರೂಟ್ಗಳಲ್ಲಿ ಪ್ರತಿದಿನ 200 ಜನ ಪ್ರಯಾಣಿಕರು ಸಿಗಲ್ಲ. ಆದ್ರೆ 70ರಿಂದ 80 ಜನ ಖಂಡಿತ ಸಿಗ್ತಾರೆ. ಈ ಸಣ್ಣ ರೂಟ್ಗಳಿಗೆ ನೀವು 200 ಸೀಟಿನ ದೊಡ್ಡ ಏರ್ಬಸ್ ವಿಮಾನವನ್ನ ಓಡಿಸಿದ್ರೆ 130 ಸೀಟುಗಳು ಖಾಲಿನೇ ಹೋಗುತ್ತೆ. ಏರ್ಲೈನ್ ಕಂಪನಿಗೆ ಇದರಿಂದ ಭಾರಿ ನಷ್ಟವಾಗುತ್ತೆ. ಆದ್ರೆ ಈ 80ರಿಂದ 90 ಸೀಟಿನ ಈ ಸುಖೋಯ್ ಸೂಪರ್ ಜೆಟ್ ಅನ್ನ ಓಡಿಸಿದ್ರೆ ಫ್ಲೈಟ್ ಫುಲ್ ಆಗಿರುತ್ತೆ. ಕಂಪನಿಗೂ ಲಾಭ, ಜನರಿಗೂ ಅನುಕೂಲ. ಈ ವಿಮಾನಗಳು ಚಿಕ್ಕ ರನ್ವೇಗಳಲ್ಲೂ ಲ್ಯಾಂಡ್ ಆಗಬಲ್ಲವು, ಟೇಕ್ ಆಫ್ ಮಾಡಬಲ್ಲವು. ಇದಲ್ಲದೆ ಬೋಯಿಂಗ್ ಮತ್ತು ಏರ್ಬಸ್ ಈ 100 ಸೀಟಿಗಿಂತ ಕಡಿಮೆ ಇರೋ ಮಾರುಕಟ್ಟೆಯ ಮೇಲೆ ಹೆಚ್ಚು ಗಮನವನ್ನ ಹರಿಸೇ ಇಲ್ಲ. ಭಾರತ ಈಗ ರಷ್ಯಾ ಜೊತೆ ಸೇರಿ ಸರಿಯಾಗಿ ಆ ಗ್ಯಾಪ್ ಅನ್ನ ಟಾರ್ಗೆಟ್ ಮಾಡಿದೆ. ಭಾರತದ ಮುಂದಿನ 10 ವರ್ಷಗಳ ಅಂದಾಜಿನ ಪ್ರಕಾರ ನಮಗೆ ಇದೇ ತರಹದ 200ಕ್ಕೂ ಹೆಚ್ಚು ಸಣ್ಣ ವಿಮಾನಗಳ ಅವಶ್ಯಕತೆ ಇದೆ. ಆ ಎಲ್ಲ 200 ವಿಮಾನಗಳ ಆರ್ಡರ್ ಇನ್ನು ಮೇಡ್ ಇನ್ ಇಂಡಿಯಾ ಆಗಿರುತ್ತೆ. ಈ ಸುಖೋಯ್ ಸೂಪರ್ಜೆಟ್ 100 ಕತೆ ಕೂಡ ಒಂದು ಥ್ರಿಲ್ಲರ್ ಸಿನಿಮಾ ತರಹ. ಈ ವಿಮಾನವನ್ನ ರಷ್ಯಾ ಕೆಲವು ವರ್ಷಗಳ ಹಿಂದೆಯೇ ತಯಾರಿಸಿತ್ತು. ಆದ್ರೆ ಆಗ ಇದರಲ್ಲಿ ಸುಮಾರು 30ರಿಂದ 40% ಭಾಗಗಳು, ವಿಶೇಷವಾಗಿ ಇದರ ಇಂಜಿನ್, ಫ್ರಾನ್ಸ್ ಮತ್ತು ಅಮೆರಿಕದಂತಹ ಪಶ್ಚಿಮ ದೇಶಗಳಿಂದ ಬರ್ತಾಯಿದ್ವು. ಯಾವಾಗ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಶುರುವಾಯ್ತೋ ಅಮೆರಿಕ ಮತ್ತು ಯುರೋಪ್ ರಷ್ಯಾ ಮೇಲೆ ಆರ್ಥಿಕ ದಿಗ್ಬಂಧನವನ್ನ ಅಂದ್ರೆ ಸ್ಯಾಂಕ್ಷನ್ ಅನ್ನ ಹೇರಿದ್ವು. ಅಂದ್ರೆ ನಾವು ನಿಮಗೆ ಇಂಜಿನ್ ಅನ್ನು ಕೊಡಲ್ಲ, ಯಾವುದೇ ಬಿಡಿಭಾಗವನ್ನು ಕೊಡಲ್ಲ ಅಂತ ನಿಲ್ಸೇ ಬಿಡ್ತಾರೆ. ರಷ್ಯಾದ ವಿಮಾನಯಾನ ಸಂಕಷ್ಟಕ್ಕೆ ಸಿಲುಕ್ತು. ಆಗ ರಷ್ಯಾ ಇದನ್ನ ಒಂದು ಸವಾಲಾಗಿ ತಗೊಳ್ತು. ನೀವು ಕೊಡಲ್ವಾ, ನಾವೇ ಮಾಡ್ಕೊಳ್ತೀವಿ ಬಿಡಿ ಅಂತ ಆ ವಿಮಾನದಲ್ಲಿದ್ದ ಪ್ರತಿಯೊಂದು ವಿದೇಶಿ ವಸ್ತುಗಳನ್ನ ತೆಗೆದುಹಾಕಿ 100% ಸಂಪೂರ್ಣವಾಗಿ ರಷ್ಯಾದಲ್ಲೇ ತಯಾರಿಸಿದ ಭಾಗಗಳನ್ನ ಹಾಕಿ ಹೊಸ ವಿಮಾನವನ್ನ ರೆಡಿ ಮಾಡಿದ್ರು. ಆ ಹೊಸ ಮತ್ತು ಸಂಪೂರ್ಣವಾಗಿ ರಷ್ಯಾ ನಿರ್ಮಿತ ವಿಮಾನವೇ ಈ SJ-100 ಆಗಿದೆ. ಈಗ ಭಾರತ ಇದೇ ಮಾಡೆಲ್ ಅನ್ನ ತಯಾರಿಸಲು ಒಪ್ಪಂದವನ್ನ ಮಾಡಿಕೊಂಡಿದೆ. ಇದರಲ್ಲಿ ಒಂದು ದೊಡ್ಡ ಜಿಯೋಪಾಲಿಟಿಕ್ಸ್ ಸಂದೇಶವೂ ಇದೆ. ಅಮೆರಿಕದ ವಿರೋಧದ ನಡುವೆಯೂ ಭಾರತ ತನ್ನ ಹಳೆಯ ಮಿತ್ರ ರಷ್ಯಾದೊಂದಿಗೆ ನಿಂತಿದೆ ಮತ್ತು ತನ್ನ ಸ್ವಾವಲಂಬನೆಯ ದಾರಿಯನ್ನ ಕಂಡುಕೊಂಡಿದೆ. ರಷ್ಯಾಕ್ಕೆ ತನ್ನ ವಿಮಾನವನ್ನ ಮಾರಲು ಭಾರತದಷ್ಟು ದೊಡ್ಡ ಮಾರುಕಟ್ಟೆ ಸಿಕ್ಕರೆ ಭಾರತಕ್ಕೆ ಒಂದು ಸಂಪೂರ್ಣ ವಿಮಾನ ತಯಾರಿಸುವ ಟೆಕ್ನಾಲಜಿ ಸಿಗುತ್ತೆ. ಇದು ವಿನ್ ವಿನ್ ಡೀಲ್ ಅಂತಾನೆ ಹೇಳಬಹುದು. ಈ ಡೀಲ್ನಿಂದ ಕೇವಲ ವಿಮಾನ ಬಂತು ಅನ್ನೋದಷ್ಟೇ ಲಾಭವಲ್ಲ, ಇದರಿಂದ ಆರ್ಥಿಕ ಮತ್ತು ವ್ಯೂಹಾತ್ಮಕ ಲಾಭಗಳು ಸಹ ಇವೆ. ಸ್ನೇಹಿತರೆ, ಒಂದು ವಿಮಾನ ಮಾಡೋದು ಅಂದ್ರೆ ಸುಮ್ಮನೆ ಅಲ್ಲ, ಅದಕ್ಕೆ ಸಾವಿರಾರು ಇಂಜಿನಿಯರ್ಗಳು, ತಂತ್ರಜ್ಞರು ಬೇಕು. ಈ ಒಂದು ಫ್ಯಾಕ್ಟರಿಯಿಂದ ಲಕ್ಷಾಂತರ ನೇರ ಮತ್ತು ಪರೋಕ್ಷ ಉದ್ಯೋಗಗಳು ಸೃಷ್ಟಿಯಾಗ್ತವೆ. ಇದಲ್ಲದೆ ಮೇಕ್ ಇನ್ ಇಂಡಿಯಾಗೆ ಬೂಸ್ಟ್ ಸಿಗುತ್ತೆ. HAL ಈ ವಿಮಾನಗಳನ್ನ ತಯಾರಿಸಲು ಶುರು ಮಾಡಿದಾಗ ಅದು ಸಣ್ಣ ಸಣ್ಣ ಕಂಪನಿಗಳಿಗೆ ಕಾಂಟ್ರಾಕ್ಟ್ ಕೊಡುತ್ತೆ. ನೀವು ಸೀಟ್ ಮಾಡಿ, ನೀವು ಗೇರ್ ಮಾಡಿ, ನೀವು ವೈರಿಂಗ್ ಮಾಡಿ ಅಂತ. ಇದರಿಂದ ಇಡೀ ಏರೋಸ್ಪೇಸ್ ಎಕೋಸಿಸ್ಟಮ್ ಬೆಳೆಯುತ್ತೆ. ಇದಲ್ಲದೆ MRO hub ಆಗಲಿದೆ ಭಾರತ. ಹೌದು, MRO ಅಂದ್ರೆ ಮೇಂಟೆನೆನ್ಸ್, ರಿಪೇರ್ ಮತ್ತು ಓವರ್ ಹೌಲ್ ಅಂತ. ಅಂದ್ರೆ ವಿಮಾನಗಳ ರಿಪೇರಿ ಮತ್ತು ಸರ್ವಿಸ್. ಇಷ್ಟು ದಿನ ನಮ್ಮ ವಿಮಾನಗಳು ದೊಡ್ಡ ಸರ್ವಿಸ್ಗೆ ದುಬೈ, ಸಿಂಗಾಪುರಕ್ಕೆ ಹೋಗ್ತಾ ಇದ್ವು. ಇನ್ನು ಭಾರತದಲ್ಲೇ ತಯಾರಾದ ವಿಮಾನಗಳಿಗೆ ಭಾರತದಲ್ಲೇ ಸರ್ವಿಸ್ ನಡೆಯುತ್ತೆ. ಇದರಿಂದ ಕೋಟ್ಯಾಂತರ ರೂಪಾಯಿ ವಿದೇಶಿ ವಿನಿಮಯ ಉಳಿಯುತ್ತೆ. ಇನ್ನು HAL ಇಷ್ಟು ದಿನ ಕೇವಲ ಮಿಲಿಟರಿ ವಿಮಾನಗಳ ಮೇಲೆ ಅವಲಂಬಿತವಾಗಿತ್ತು. ಈಗ ಮೊದಲ ಬಾರಿಗೆ ಅದು ಕಮರ್ಷಿಯಲ್ ವಿಮಾನ ಮಾರುಕಟ್ಟೆಗೆ ಇಳಿತಾಗಿದೆ. ಇದರಿಂದ ಕಂಪನಿಯ ಆದಾಯ, ಲಾಭ ಮತ್ತು ಪ್ರತಿಷ್ಠೆ ಎಲ್ಲವೂ ಹೆಚ್ಚಾಗುತ್ತೆ. ಮತ್ತು ಎಲ್ಲದಕ್ಕಿಂತ ಮುಖ್ಯವಾಗಿ ನಾಳಿನ ಕನಸು. ಇವತ್ತು ನಾವು 100 ಸೀಟಿನ SJ-100 ವಿಮಾನವನ್ನ ಯಶಸ್ವಿಯಾಗಿ ತಯಾರಿಸ್ಬಿಟ್ರೆ ನಾಳೆ ನಮ್ಮ ವಿಜ್ಞಾನಿಗಳಿಗೆ, ನಮ್ಮ HALಗೆ ಒಂದು ಧೈರ್ಯ ಬರುತ್ತೆ. ನಾವು 100 ಸೀಟರ್ ಮಾಡಿದ್ದೀವಿ, ಇನ್ಮುಂದೆ 200 ಸೀಟಿನ ವಿಮಾನವನ್ನ ಯಾಕೆ ಮಾಡಬಾರ್ದು ಅಂತ. ಆಗ ನಾವು ನೇರವಾಗಿ ಬೋಯಿಂಗ್ 737 ಮತ್ತು ಏರ್ಬಸ್ A320ಗೆ ಸ್ಪರ್ಧೆ ಕೊಡುವಂತಹ ನಮ್ಮದೇ ಸ್ವಂತ ಭಾರತೀಯ ವಿಮಾನವನ್ನ ತಯಾರಿಸಬಹುದು. ಈ ಸುಖೋಯ್ ಸೂಪರ್ಜೆಟ್ ಡೀಲ್ ಆ ದೊಡ್ಡ ಕನಸಿನ ಮೊದಲ ಹೆಜ್ಜೆ. ಸ್ನೇಹಿತರೆ, ಇದೊಂದು ಐತಿಹಾಸಿಕ ನಡೆ. ಸುಮಾರು 40 ವರ್ಷಗಳ ನಂತರ ಭಾರತ ಮತ್ತೆ ನಾಗರಿಕ ವಿಮಾನ ತಯಾರಿಕೆಗೆ ಕೈ ಹಾಕಿದೆ. ಇದು ನಮ್ಮ ಆತ್ಮನಿರ್ಭರ ಭಾರತದ ಕನಸಿಗೆ ಸಿಕ್ಕ ದೊಡ್ಡ ಗೆಲುವು. ಇದು ಕೇವಲ ಬೋಯಿಂಗ್ ಅಥವಾ ಏರ್ಬಸ್ಗೆ ಕೊಡುವ ಪೆಟ್ಟಲ್ಲ, ಇದು ಜಗತ್ತಿಗೆ ಭಾರತ ಕೊಡುವ ಸಂದೇಶವಾಗಿದೆ. ನಾವು ಕೇವಲ ವಿಮಾನಗಳನ್ನ ಖರೀದಿಸುವವರಲ್ಲ, ಇನ್ಮುಂದೆ ವಿಮಾನಗಳನ್ನ ತಯಾರಿಸಿ ಮಾರುವವರು ಕೂಡ ಹೌದು. ಈ ದೊಡ್ಡ ಹೆಜ್ಜೆಯ ಬಗ್ಗೆ ನಿಮ್ಗೇನನ್ಸುತ್ತೆ?
ಭಾರತದ ಈ ನಡೆಯಿಂದ ನಮ್ಮ ದೇಶದ ಭವಿಷ್ಯ ಬದಲಾಗುತ್ತಾ? ನಿಮ್ಮ ಅಭಿಪ್ರಾಯವನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.